Kannada Siri ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ.
Kannada Siri bhaaga ಐವತ್ನಾಲ್ಕು ದುರ್ಗಸಿಂಹ. ಕನ್ನಡದಲ್ಲಿ ಮೊಟ್ಟ ಮೊದಲಿಗೆ ಪಂಚತಂತ್ರವನ್ನು ಬರೆದಂಥ ಕವಿ ದುರ್ಗಸಿಂಹ. ಈತನ ಕಾಲ ಕ್ರಿಸ್ತಶಕ ಸುಮಾರು ಸಾವಿರದ ಮೂವತ್ತು. ಧಾರವಾಡ ಜಿಲ್ಲೆಯ ರೋಣ ತಾಲೂಕಿನ ಸಯ್ಯಾಡಿ ಎಂಬಂತಹ ಅಗ್ರಹಾರದಲ್ಲಿ ಈತ ಜನಿಸ್ತಾರೆ. ತಂದೆ ಈಶ್ವರಾರ್ಯ, ತಾಯಿ ದೇವಕಬ್ಬೆ, ಗುರುಗಳು ಮಹಾಯೋಗಿ ಶಂಕರಭಟ್ಟ. ಈತ ಚಾಲುಕ್ಯ ದೊರೆ ಜಯಸಿಂಹ ಜಗದೇವ ಮಲ್ಲನಲ್ಲಿ ಸಂಧಿ ವಿಗ್ರಹಿಯಾಗಿ ಕಾರ್ಯನಿರ್ವಹಿಸುತ್ತಾರೆ. ಅಷ್ಟೇ ಅಲ್ಲ, ದಂಡನಾಯಕರು ಕೂಡ ಆಗಿರ್ತಾರೆ. ಹಳೆಗನ್ನಡದ ಪ್ರಮುಖ ಕವಿಗಳಲ್ಲಿ ಒಬ್ಬರು ಈತ. ಕವಿ ಸಯ್ಯಡಿಯಲ್ಲಿ ಹಲವಾರು ಹರಿಹರ ಭವನಗಳನ್ನು ಕಟ್ಟಿಸ್ತಾರಂತೆ. ಪೂರ್ವ ಕವಿಗಳಲ್ಲಿ ಗುಣಾಢ್ಯ, ವರರುಚಿ, ಕಾಳಿದಾಸ, ಬಾಣ, ಭವಭೂತಿ, ಭಾರವಿ, ದಂಡಿ, ರಾಜಶೇಖರ ಮೊದಲಾದ ಸಂಸ್ಕೃತ ಕವಿಗಳನ್ನು ಇವರು ನೆನೆಸ್ಕೊಂಡಿದ್ದಾರೆ. ಶ್ರೀ ವಿಜಯ, ಕನ್ನಮಯ್ಯ, ಅಸಗ, ಚಂದ್ರ, ಪಂಪ, ಪೊನ್ನ ಮೊದಲಾದ ಕನ್ನಡ ಕವಿಗಳನ್ನು ಕೂಡ ಸ್ತುತಿಸಿದ್ದಾರೆ. ಕರ್ನಾಟಕ ಪಂಚತಂತ್ರವು ಗದ್ಯ ಪ್ರಧಾನವಾದ ಚಂಪುಕೃತಿ. ಈ ಕೃತಿಯನ್ನು ಕವಿ ಕ್ರಿಸ್ತಶಕ ಸಾವಿರದ ಮೂವತ್ತೊಂದರಲ್ಲಿ ರಚಿಸಿರಬಹುದು ಅಂತ ಊಹಿಸಲಾಗಿದೆ. ದುರ್ಗಸಿಂಹ ವಸುಭಾಗ ಭಟ್ಟನ ಸಂಸ್ಕೃತ ಪಂಚತಂತ್ರವನ್ನು ಆಧರಿಸಿ ಕನ್ನಡ ಪಂಚತಂತ್ರವನ್ನು ಬರೆದಿರುವಾಗಿ ಆತನೇ ಹೇಳಿಕೊಂಡಿದ್ದಾನೆ. ಸಂಸ್ಕೃತದಲ್ಲಿ ವಿಷ್ಣು ಶರ್ಮ ರಚಿಸಿದ ಇನ್ನೊಂದು ಪಂಚತಂತ್ರ ಇದೆ. ಈ ಗ್ರಂಥದಲ್ಲಿ ದೊರೆತಿರುವ ಕೆಲವು ಕಥೆಗಳು ಕನ್ನಡ ಪಂಚತಂತ್ರದಲ್ಲಿದೆ. ದುರ್ಗಸಿಂಹ ವಸುಭಾಗ ಭಟ್ಟನ ಪಂಚತಂತ್ರವನ್ನೇ ಹೆಚ್ಚಾಗಿ ಅನುಸರಿಸಿದ್ದಾನೆ. ಗುಣಾಢ್ಯನಿಂದ ರಚಿತವಾದ ಬೃಹತ್ ಕಥೆ ವಸುಭಾಗ ಭಟ್ಟನ ಸಂಸ್ಕೃತ ಪಂಚತಂತ್ರಕ್ಕೆ ಆಧಾರವಾಗಿದೆ. ವಸುಭಾಗಭಟ್ಟ ಪಂಚತಂತ್ರ ರಚಿಸಲು ಕಾರಣ ಅಂತಂದರೆ, ಅಮರ ಶಕ್ತಿ ಅನ್ನುವಂಥ ರಾಜನಿಗೆ ಮೂವರು ಗಂಡ್ಮಕ್ಳಿರ್ತಾರೆ. ರಾಜ ಅವರನ್ನು ಬಹಳ ಪ್ರೀತಿಯಿಂದ ಬೆಳೆಸ್ತಾರೆ. ತಂದೆ ತಾಯಿಗಳ ಅತಿಯಾದ ಮುದ್ದು ಅವರಲ್ಲಿ ಅಹಂಕಾರ, ಸ್ವಾರ್ಥ, ಹಿಂಸೆ ಮೊದಲಾದ ದುರ್ಗುಣಗಳನ್ನು ಬೆಳೆಸುತ್ತೆ. ರಾಜಕುಮಾರರು ಸನ್ನಡತೆಯನ್ನು ಕಲಿಯದೆ ದುಷ್ಟರಾಗ್ತಾರೆ. ದಿಕ್ಕೆಟ್ಟ ರಾಜ ಮಕ್ಕಳನ್ನು ಉಪಾಯದಿಂದ ತಿದ್ದಿ ಅವರಲ್ಲಿ ಸದ್ಭಾವನೆ, ಸನ್ನಡತೆ ಬೆಳೆಯುವಂತೆ ಮಾಡಿ ಅವರನ್ನು ವಿವೇಕಿಗಳನ್ನಾಗಿ ಮಾಡಬೇಕೆಂದು ಆಸ್ಥಾನ ಪಂಡಿತ ವಸುಭಾಗಭಟ್ಟನಲ್ಲಿ ಪ್ರಾರ್ಥಿಸುತ್ತಾನೆ. ಆಗ ವಸುಭಾಗಭಟ್ಟ ರಾಜಕುಮಾರರಿಗೆ ಹೇಳಿದ ಕಥೆಗಳೇ ಪಂಚತಂತ್ರ. ವಸುಭಾಗಭಟ್ಟನ ಕೃತಿಯು ನಮಗೆ ದೊರಕಿಲ್ಲ, ಆದರೆ ದುರ್ಗಸಿಂಹನ ಪಂಚತಂತ್ರದಲ್ಲಿ ಆ ಕಥೆಗಳ ಸಾರಾಂಶವನ್ನು ನಾವು ನೋಡಬಹುದು. ದುರ್ಗಸಿಂಹನ ಪಂಚತಂತ್ರದಲ್ಲಿ ನಾನ್ನೂರ ಐವತ್ತೇಳು ಪದ್ಯಗಳು, ಇನ್ನೂರ ಮೂವತ್ತು ಶ್ಲೋಕಗಳು, ನಲವತ್ತೆಂಟು ಉಪಕಥೆಗಳು ಇವೆ.
ದುರ್ಗಸಿಂಹನ ಈ ಪಂಚತಂತ್ರದಲ್ಲಿ ಭೇದ ಪ್ರಕರಣ ವರ್ಣನಂ, ಪರೀಕ್ಷಾ ವ್ಯಾವರ್ಣನಂ, ವಿಶ್ವಾಸ ಪ್ರಕರಣ ವರ್ಣನಂ, ವಂಚನಾ ಪ್ರಕರಣ ವರ್ಣನಂ, ಮಿತ್ರಕಾರ್ಯ ಪ್ರಕರಣಂ ಎಂಬ ಐದು ತಂತ್ರಗಳಿವೆ. ಹಲವಾರು ಕಪಟತನಗಳಿಂದ ಗಾಢ ಸ್ನೇಹವನ್ನು ಹೊಂದಿದ್ದ ಗೆಳೆಯರಲ್ಲಿ ಒಡಕು ಉಂಟಾಗುವಂತೆ ಮಾಡುವುದೇ ಭೇದವಾಗಿದೆ. ಯಾವುದೇ ಕಾರ್ಯವನ್ನು ಮಾಡಿದರೂ ಚೆನ್ನಾಗಿ ವಿಚಾರ ವಿಮರ್ಶೆ ಮಾಡದೆ ಆ ಕೆಲಸವನ್ನು ಮಾಡಬಾರದು ಎಂಬುದನ್ನು ತಿಳಿಸುವುದು ಪರೀಕ್ಷೆಯಾಗಿದೆ. ನಂಬದೇ ಇರುವುದನ್ನು ನಂಬುವಂತೆ ಮಾತನಾಡಿ ಅವರನ್ನು ಒಪ್ಪಿಸಿ ಒಳಹೊಕ್ಕು ನಡೆಯುವುದು ವಿಶ್ವಾಸವಾಗಿದೆ. ಬೇರೆಯವರ ಮನಸ್ಸು ಹೃದಯಗಳನ್ನು ಅರಿತು ಸಂಧಾನ ಮಾಡಿ ವಂಚಿಸುವುದು ವಂಚನೆಯಾಗಿದೆ. ಅನ್ಯರೆಲ್ಲರನ್ನೂ ಸ್ನೇಹಭಾವದಿಂದ ತನ್ನವರನ್ನಾಗಿ ಮಾಡಿಕೊಳ್ಳುವುದು ಮಿತ್ರ ಕಾರ್ಯವಾಗಿದೆ. ದುರ್ಗಸಿಂಹನ ಪಂಚತಂತ್ರ ಒಂದು ಕಥಾಗುಚ್ಛ. ಒಂದೊಂದು ತಂತ್ರದಲ್ಲಿಯೂ ಕಥೆಯೊಳಗೆ ಕಥೆ, ಅದರೊಳಗೆ ಉಪಕಥೆ, ಹೀಗೆ ಕಥೆಗಳ ಗಣಿಯಾಗಿದೆ. ಈ ಕೃತಿಯಲ್ಲಿ ಬರುವ ಪಿಂಗಳಕ, ಸಂಜೀವಕ, ಕರಟಕ, ದಮನಕ ಮೊದಲಾದ ಪ್ರಾಣಿಗಳೇ ಪಾತ್ರಗಳಾಗಿ ವಾಚಕರ ಮನಸ್ಸಿನಲ್ಲಿ ಸ್ಥಿರವಾಗಿ ಉಳಿದು ಬಿಡುತ್ತೆ. ಮನುಷ್ಯರು ಬದುಕಿನ ಹಲವಾರು ಭಿನ್ನ ಸಂದರ್ಭಗಳಲ್ಲಿ ಹೇಗೆ ನಡೆದುಕೊಳ್ಳಬೇಕು ಮತ್ತು ಅನುಸರಿಸಬೇಕಾದ ನೀತಿ ನಿಯಮಗಳನ್ನು ಪ್ರಾಣಿಗಳ ಮೂಲಕವಾಗಿ ಕವಿ ಮಾರ್ಮಿಕವಾಗಿ ನಿರೂಪಿಸಿದ್ದಾರೆ. ನೀತಿಯನ್ನು ಪ್ರತಿಪಾದಿಸುವುದೇ ಮುಖ್ಯವಾಗಿದ್ದರೂ ಕುತೂಹಲ ಹುಟ್ಟಿಸುವ ಕವಿಯ ಕಥನ ಕಲಾಕೌಶಲ ಬೆರಗುಗೊಳಿಸುತ್ತದೆ. ಕಥೆಗಳಲ್ಲಿ ರಮಣೀಯತೆ, ಸುಂದರವೂ ಸರಳವೂ ಆದ ಶೈಲಿ ಓದುಗರ ಮನಸೂರೆಗೊಳ್ಳುತ್ತದೆ. ಕೃತಿಯಲ್ಲಿ ಕಾಣಿಸಿಕೊಳ್ಳುವಂಥ ಕನ್ನಡದ ನುಡಿಗಟ್ಟುಗಳು, ಗಾದೆಗಳು ಕನ್ನಡ ಭಾಷೆಯ ಸೊಗಡು ಸೊಗಸುಗಳನ್ನು ಸಾರುತ್ತದೆ. ಪಂಚತಂತ್ರ ರಾಜಕುಮಾರರಿಗೆ ರಾಜನೀತಿಯನ್ನು ಕಲಿಸುವಂತಹ ಗ್ರಂಥವಾಗಿರುವುದರಿಂದ ಪ್ರಾಚೀನ ಕೃತಿಗಳಿಂದ ಹಲವಾರು ಹೇಳಿಕೆ, ಸುಭಾಷಿತಗಳನ್ನು ಕೃತಿಯ ಉದ್ದಕ್ಕೂ ಉದ್ಧರಿಸಲಾಗಿದೆ. ರಾಮಾಯಣ, ಮಹಾಭಾರತ, ಭಾಗವತ, ಭಗವದ್ಗೀತೆಗಳಿಂದ ಶ್ಲೋಕಗಳನ್ನು ಆರಿಸಿಕೊಡಲಾಗಿದೆ. ಪದ್ಯಗಳೆಲ್ಲವೂ ದುರ್ಗಸಿಂಹನ ಸ್ವಂತ ರಚನೆಯಾಗಿದೆ. ಪಂಚತಂತ್ರದ ಮತ್ತೊಂದು ವಿಶಿಷ್ಟ ಲಕ್ಷಣವೆಂದರೆ ವಿಡಂಬನೆ. ಪಶು, ಪಕ್ಷಿ, ಪ್ರಾಣಿಗಳ ಮೂಲಕ ಮಾನವರ ಸ್ವಭಾವ, ನಡತೆಗಳಲ್ಲಿ ಕಾಣುವ ಸಂಕುಚಿತ ದೃಷ್ಟಿ, ಮೋಸ, ಸುಳ್ಳು, ಅಧರ್ಮ, ಅನ್ಯಾಯ, ನೀಚ ಬುದ್ಧಿಗಳನ್ನು ಮನಸ್ಸಿಗೆ ನಾಟುವಂತೆ ವಿಡಂಬನೆ ಮಾಡುತ್ತಾನೆ. ಮಾನವನ ನಡತೆಯಲ್ಲಿರುವ ಒಣ ಪ್ರತಿಷ್ಠೆ, ಆಡಂಬರ, ತೋರಿಕೆಯ ಪ್ರದರ್ಶನಗಳನ್ನು ಕವಿ ಮಾರ್ಮಿಕವಾಗಿ ವಿಡಂಬಿಸಿದ್ದಾನೆ. ದುರ್ಗಸಿಂಹ ತನ್ನ ಕಾಲದ ಜನಜೀವನವನ್ನು ಕೂಡ ಚಿತ್ರಿಸಿದ್ದಾನೆ. ಹೀಗೆ ದುರ್ಗಸಿಂಹನ ಪಂಚತಂತ್ರ ಒಂದು ಅದ್ಭುತವಾದಂಥ ಕಾವ್ಯವಾಗಿದೆ. ಪಂಚತಂತ್ರವನ್ನ ದುರ್ಗಸಿಂಹನ ಹಾಗೆ ಸ್ವಾರಸ್ಯವಾಗಿ ಹೇಳಿದ ಮತ್ತೊಬ್ಬ ಕವಿಯಿಲ್ಲ. ನೆಗಳ್ಗೆ ಕಾವ್ಯಂ ಧರಾಚಕ್ರದೊಳ್ ಎಂಬ ಕವಿಯ ಆಸೆ ಫಲಿಸಿದೆ. ದುರ್ಗಸಿಂಹ ರಚಿಸಿದ ಒಂದೇ ಒಂದು ಕೃತಿ ಸಾವಿರ ವರ್ಷಗಳಾದರೂ ಪಂಡಿತರು ಹಾಗೂ ಪಾಮರರಿಬ್ಬರಿಗೂ ಕೂಡ ಮೆಚ್ಚಿನ ಕಾವ್ಯವಾಗಿ ಜನಮಾನಸದಲ್ಲಿ ಶಾಶ್ವತವಾಗಿ ಸ್ಥಾನಗಳಿಸಿದೆ. ಇದಾಗಿತ್ತು ಇವತ್ತಿನ ಚಂದನ ಸಿರಿ. ಮತ್ತಷ್ಟು ಸಂಚಿಕೆಗಳನ್ನು ವೀಕ್ಷಿಸುವುದಕ್ಕಾಗಿ ನೀವು ಚಂದಾದಾರರಾಗಿ Kannada Siri ಯೂಟ್ಯೂಬ್ ಚಾನಲ್. ಮತ್ತೆ ಸಿಗೋಣ.